ಚಾಮರಾಜನಗರ ತಾಲೂಕಿನ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಬುದ್ಧ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರ ವಿರೂಪಗೊಳಿಸಿರುವ ಪ್ರಕರಣವನ್ನು ಎಸ್ಐಟಿಗೆ ವಹಿಸುವಂತೆ ಒತ್ತಾಯಿಸಿ ಜಿಲ್ಲಾ ನಾಯಕ ಜನಾಂಗದ ಹೋರಾಟ ಸಮಿತಿ ವತಿಯಿಂದ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ನಗರದ ಮಾರಿಗುಡಿ ಮುಂಭಾಗ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಮೆರವಣಿಗೆ ಹೊರಟು ಶ್ರೀ ಭುವನೇಶ್ವರಿ ವೃತ್ತದಲ್ಲಿ ಕೆಲಕಾಲ ಪ್ರತಿಭಟನೆ ನಡೆಸಿದರು. ಬಳಿಕ ಬಿ ರಾಚಯ್ಯ ಜೋಡಿ ರಸ್ತೆ ಮಾರ್ಗವಾಗಿ ಜಿಲ್ಲಾಡಳಿತ ಭವನದ ಮುಂಭಾಗಕ್ಕೆ ತೆರಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆಗೆ ಮುಖಂಡರು ಮಾಲಾರ್ಪಣೆ ಮಾಡಿದರು. ವಿವಿಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿ ಕೆಲಕಾಲ ಧರಣಿ ನಡೆಸಿದರು. ಇದೇ ಸಂದರ್ಭದಲ್ಲಿ ಪ್ರತಿಭಟನೆಯನ್ನು ಉದ್ದೇಶಿಸಿ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎಂ ರಾಮಚಂದ್ರು ಮಾತನಾಡಿದರು. ಪ್ರತಿಭಟನೆಯಲ್ಲಿ ನಾಯಕ ಸಮುದಾಯದ ಮುಖಂಡರು ಹಾಗೂ ವಿವಿಧ ಗ್ರಾಮಗಳ ಗ್ರಾಮಸ್ಥರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಜೊ ಇವತ್ತು ಚಾಮರಾಜನಗರ ಜಿಲ್ಲೆಯ ಜನತೆ ಬಹಳ ಉಗ್ರವಾದಂಥ ಒಂದು ಪ್ರತಿಭಟನೆಯನ್ನು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ನಮ್ಮ ಬೇಡಿಕೆ ಇಷ್ಟೇ, ಅಮಾಯಕರಾದಂಥ ಮಂಜು ಮತ್ತು ಜಗ್ಗಿಯನ್ನು ಬಂಧಿಸಿ ಅವರಿಗೆ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬುದ್ಧನ ವಿಗ್ರಹವನ್ನು ಧ್ವಂಸಗೊಳಿಸಿರೋದಕ್ಕೆ ಬಂಧಿಸಿದ್ದಾರೆ. ನಿಜವಾಗ್ಲೂ ಕೂಡ ಅವತ್ತು ಅನೇಕ ವಿಚಾರಗಳನ್ನು ತಿಳಿಸಿದಾಗ ಅವರು ಮಂಜು ನಿರಪರಾಧಿ ಅಂತ ನಮಗೆಲ್ಲ ಗೊತ್ತಾಗಿದೆ. ಆದ್ದರಿಂದ ನಿರಪರಾಧಿಯನ್ನು ಬಿಡುಗಡೆ ಮಾಡಿ ನೈಜ ಅಪರಾಧಿಯನ್ನು ಬಂಧಿಸಬೇಕು ಅಂತ ಈ ಮೂಲಕ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಹಾಗೆ ಏನು ಈ ಅಮಾಯಕರನ್ನು ಬಂಧಿಸಿದರೆ ಆ ಪೊಲೀಸ್ ಅಧಿಕಾರಿಗಳನ್ನು ಮತ್ತು ಸಂಬಂಧಪಟ್ಟಂಥ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು, ಆ ಮುಖಾಂತರ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋದು ನಾಯಕ ಸಮಾಜದ ಒತ್ತಾಯ.
ಸರ್, ಎಲ್ಲಿವರೆಗೆ ಪ್ರತಿಭಟನೆ?
ಸರ್, ನಿರಂತರ ಪ್ರತಿಭಟನೆ ಇದು,
ಪ್ರತಿಭಟನೆ
ಸರ್, ಈ ಪ್ರತಿಭಟನೆ ಎಲ್ಲವರೆಗೂ ಮಾಡ್ತೀವಿ.
ನಿರಂತರ ಪ್ರತಿಭಟನೆ. ಅವರ ನಾಲ್ಕು ಐದು ಜನ ಐದು ಜನ ಇಲಾಖೆಯವರು ಅವ್ರ ಐದು ಜನ ಅಮಾನತ್ ಮಾಡೋರ್ಗು ಪ್ರತಿಭಟನೆ ಇದ್ದೇ ಇರ್ತದೆ ಸರ್.
ಒಬ್ಬೊಬ್ರು ಮಾತಾಡಿ,
ಜಿಲ್ಲಾ ಪೊಲೀಸು ಅಪರಾಧಿಗಳ
ಒಬ್ರು ಮಾತಾಡಿ ಸರ್. ಸರ್, ಎಲ್ಲರೂ ಮಾತಾಡಬೇಡಿ, ಒಬ್ಬೊಬ್ರು ಮಾತಾಡಿ.
ಈ ಪ್ರತಿಭಟನೆ ಅವರನ್ನ ಸರ್ಕಾರ ಇದರಿಂದ ಅಮಾನತು ಮಾಡೋವರೆಗೂ ಕೂಡ ಹೋರಾಟ ಮುಂದುವರಿತದೆ. ಇದರಲ್ಲಿ ಯಾವುದೇ ಆದಂಥ ರಾಜಿ ಇಲ್ಲ. ಈ ಹೋರಾಟ ಕೊನೆವರೆಗೂ ನಡೀತದೆ ಅಂತ ಈ ಮೂಲಕ.
ಸರ್, ಜಿಲ್ಲಾ ಎಸ್ ಪಿ ಜಿಲ್ಲಾ ಎಸ್ ಪಿ ಸರ್ಕಲ್ ಇನ್ಸ್ಪೆಕ್ಟರ್
ಇರಿ ಸರ್, ಒಬ್ರು ಮುಗಿಸ್ಲಿ.
ಒಬ್ರು ಮುಗಿಲಿ ಸರ್.
ಸಾಗರು, ಮತ್ತೆ ಮಾದೇವ್, ಮತ್ತೆ ಇನ್ನು ಶ್ರೀಕಾಂತ್, ಇವು ನಾಲ್ಕು ಐದು ಜನನ ಬಂಧಿಸಬೇಕು, ಕೂಡಲೇ ಅವರು ಅಮಾನತ್ ಮಾಡ್ಬೇಕಂತ.